ಓ ಪಾಂಡವ ಶ್ರೇಷ್ಠರೇ ನಾವು ನಾಗರು. ನೆಲೆಯಿಲ್ಲದ ನಮಗೆ ಒಡೆಯ ದೇವೇಂದ್ರನ ಕೃಪೆ ತೋರಿ ಈ ಖಾಂಡವ ವನದಲ್ಲಿ ನೆಲ ನೀಡಿ ಆಶ್ರಯ ಕೊಟ್ಟಿದ್ದಾನೆ.
ಅಷ್ಟು ಮಾತ್ರವಲ್ಲ, ಬೇರಾರೂ ಇಲ್ಲಿ ವಸತಿ ಕಟ್ಟಿಸಿಕೊಳ್ಳದಿರಲೆಂದು ಮಳೆ ಸುರಿಸದೆ ಬಿದಿರು ಬೆಳೆಗಳ ಬಂಜರು ಭೂಮಿಯನ್ನಾಗಿಸಿದ್ದಾನೆ.
ದಯವಿಟ್ಟು ನಮ್ಮನ್ನು ಇಲ್ಲಿಂದ ಕದಲಿಸಬೇಡಿ. ನಾವು ಎಲ್ಲಿಯೂ ಸಲ್ಲದ ನೆಲವಿಹೀನರು.
ಓ ನಾಗಕುಲ ಸಂಭೂತರೇ, ಹಸ್ತಿನಾಪುರದಿಂದ ಹೊರದೂಡಲ್ಪಟ್ಟ ನಾವು ನಿಮ್ಮಂತೆಯೇ ನೆಲೆ ನಿಲ್ಲಲು ನೆಲವನ್ನರಸುತ್ತಿರುವ ನಿರ್ವಸತಿಗರೇ ಹೌದು.
ಕಣ್ಣೆದುರಿಗಿರುವ ಈ ಖಾಂಡವ ವನವನ್ನು ಈಗಿಂದೀಗಲೇ ಸುಟ್ಟು ನಮ್ಮ ಮಹಲುಗಳನ್ನು ಕಟ್ಟಬೇಕೆಂದು ಇಚ್ಛಿಸಿದ್ದೇವೆ.
ಅರ್ಜುನ, ತಡಬೇಕೆ? ಹೂಡು ನಿನ್ನ ಬೆಂಕಿಗೆ ನಾಲಿಗೆ ಅಸ್ತ್ರವನ್ನು.
ಸುಟ್ಟು ಬಿಡು ಈ ಕಾಂಡವನವನ್ನು.
ಸುಟ್ಟು ಬಿಡು!
ಓ ಅಗ್ನಿದೇವ, ಮಧ್ಯಮ ಪಾಂಡವ ಅರ್ಜುನನಿಗೆ ಒಲಿದು ಬಾ, ಈ ಖಾಂಡವ ವನವನ್ನು ದಹಿಸು ಬಾ.
ಒಡೆಯ ದೇವೇಂದ್ರ, ರಕ್ಷಿಸುವ ಮೋಡಗಳ ಮೇಲೆ ನೆಲೆ ನಿಂತ ಮಳೆ ದೇವತೆಯೇ, ನಮ್ಮನ್ನು ರಕ್ಷಿಸುವ.
ದೇವೇಂದ್ರ ಹೀಗೆ ಹೇಳ್ತಾನೆ ಮಗು ಅರ್ಜುನ ನಿನ್ನ ತಂದೆಯಾದ ನಾನು ನಿನಗೆ ಒಡಂಬಡಿಕೆಯ ಕಿವಿ ಮಾತೊಂದನ್ನು ಹೇಳುತ್ತಿದ್ದೇನೆ ಕೇಳು ನೆಲೆಯನ್ನು ಕಳೆದುಕೊಂಡಿರೋ ಈ ನಾಗರರಿಗೂ ನೆಲೆಯನ್ನು ಒದಗಿಸಿ ಸಹ.